ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಭಾವನಾತ್ಮಕ ಆಳ, ಕಲ್ಪನೆ ಮತ್ತು ಆಧ್ಯಾತ್ಮಿಕತೆಗೆ ಇನ್ನೊಂದು ಹೆಸರಾದ ಮೀನರಾಶಿಯವರೇ ಎಚ್ಚರ! ನಿಮ್ಮ ಜೀವನದ ಮಹಾ ಟರ್ನಿಂಗ್ ಪಾಯಿಂಟ್ ಡಿಸೆಂಬರ್ನಲ್ಲಿ ಕಾದಿದೆ. ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ತಿಂಗಳು ಡಿಸೆಂಬರ್. ಈ ತಿಂಗಳು ನಿಮ್ಮ ಜೀವನಕ್ಕೆ ಒಂದು ದಿಢೀರ್ ಮಹಾತಿರುವನ್ನು ತರಲಿದೆ. ನಿಮ್ಮ ಕರ್ಮಸ್ಥಾನದಲ್ಲಿ ನಾಲ್ಕು ಗ್ರಹಗಳ ಶಕ್ತಿಯುತ ಮಹಾಸಂಗಮ ಮತ್ತು ಧನಸ್ಥಾನದಲ್ಲಿ ಗುರು ರಾಹುವಿನ ಅನಿರೀಕ್ಷಿತ ಯೋಗದಿಂದಾಗಿ ನೀವು ಏಕಕಾಲದಲ್ಲಿ ಎರಡು ದೊಡ್ಡ ರಾಜಯೋಗಗಳನ್ನು ಅನುಭವಿಸಲಿದ್ದೀರಿ. ಒಂದು ಕಡೆ ನಿಮ್ಮ ವೃತ್ತಿ ಜೀವನ ಮತ್ತು ಕರ್ಮಸ್ಥಾನಕ್ಕೆ ಸೂರ್ಯ, ಬುಧ, ಶುಕ್ರ ಮತ್ತು ಮಂಗಳರ ಆಶೀರ್ವಾದದ ಮೂಲಕ ಅಧಿಕಾರ ಮತ್ತು ಸಂಪತ್ತು ಖಚಿತ. ಮತ್ತೊಂದು ಕಡೆ ನಿಮ್ಮ ಹಣಕಾಸು ಮತ್ತು ಸಂಬಂಧಗಳಿಗೆ ಮಹತ್ವದ ಬದಲಾವಣೆ. ನಿಮ್ಮ ಮಾತು ಈಗ ಕೇವಲ ಮಾತು ಅಲ್ಲ, ಅದು ಕೋಟ್ಯಂತರ ಹಣವನ್ನು ತರುವ ಮಂತ್ರವಾಗಲಿದೆ. ಆದರೆ ಈ ಮಹಾಯೋಗದ ಹಿಂದೆ ಅಡಗಿರುವ ರಹಸ್ಯವೇನು? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಪ್ರಭಾವಿಸಲಿರುವ ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಜೈ ಗುರುವೇ ಎಂದು ಕಾಮೆಂಟ್ ಮಾಡಿ. ಮೀನರಾಶಿಯ ಅಧಿಪತಿ ಗುರು ಭಗವಾನ. ಗುರು ಎಂದರೆ ಜ್ಞಾನ, ಸಂಪತ್ತು, ಅದೃಷ್ಟ ಮತ್ತು ವಿಸ್ತರಣೆ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಗುರುವು ನಿಮ್ಮ ಎರಡನೇ ಮನೆಯಾದ ಮೇಷರಾಶಿಯಲ್ಲಿ ರಾಹುವಿನೊಂದಿಗೆ ಸಂಚರಿಸಲಿದ್ದಾನೆ. ಈ ಚಂಡಾಲ ಯೋಗದ ಗುರು ರಾಹು ಶುಭ ಫಲವಾಗಿ ನಿಮಗೆ ಅನಿರೀಕ್ಷಿತವಾಗಿ ದೊಡ್ಡ ಮೊತ್ತದ ಹಣ ಬರಬಹುದು. ಲಾಟರಿ, ಪಿತ್ರಾರ್ಜಿತ ಆಸ್ತಿ ಅಥವಾ ಊಹಿಸಲಾಗದ ಹೂಡಿಕೆಯಿಂದ ಲಾಭವಾಗಬಹುದು. ಆದರೆ ಎಚ್ಚರ, ಈ ಯೋಗದಿಂದ ನಿಮ್ಮ ಮಾತು ಕೆಲವೊಮ್ಮೆ ಕಠಿಣವಾಗಬಹುದು ಅಥವಾ ಸುಳ್ಳಾಗಬಹುದು. ಕುಟುಂಬದಲ್ಲಿ ಮಾತಿನಿಂದಲೇ ವಿವಾದ ಉಂಟಾಗುವ ಸಾಧ್ಯತೆ ಇದೆ. ಇದರ ಜೊತೆಯಲ್ಲಿ ನಿಮ್ಮ ವೃತ್ತಿ ಜೀವನದ ಮೇಲೆ ಈ ತಿಂಗಳು ಸಂಪೂರ್ಣ ವಿಶ್ವವೇ ಗಮನ ಹರಿಸಿದಂತೆ. ಧನುರಾಶಿಯಲ್ಲಿ ಸೂರ್ಯ ಅಧಿಕಾರ, ಬುಧ ಬುದ್ಧಿ, ಶುಕ್ರ ಖ್ಯಾತಿ ಮತ್ತು ಮಂಗಳ ಧೈರ್ಯ ಸೇರಿ ಒಂದು ಶಕ್ತಿಯುತ ಮಹಾಸಂಗಮವನ್ನು ಸೃಷ್ಟಿಸಿದ್ದಾರೆ. ಇದು ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನು ಸೂಚಿಸುತ್ತದೆ. ಇದು ಮೀನರಾಶಿಯವರಿಗೆ ಸಿಗುವ ಅಪರೂಪದ ಯೋಗ. ಒಟ್ಟಾರೆಯಾಗಿ ಹೇಳುವುದಾದರೆ ಗ್ರಹಗಳು ನಿಮ್ಮ ಪರವಾಗಿಯೇ ಇವೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಆಧ್ಯಾತ್ಮಿಕ ಚಿಂತನೆಯಿಂದ ನೀವು ಈ ತಿಂಗಳನ್ನು ಯಶಸ್ವಿಯಾಗಿ ಎದುರಿಸಬಹುದು. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ಮೀನರಾಶಿಯವರಿಗೆ ಅವರ ಕಲ್ಪನೆ ಮತ್ತು ಆಧ್ಯಾತ್ಮಿಕ ಚಿಂತನೆಯೇ ಬಂಡವಾಳ. ಈ ತಿಂಗಳು ನಿಮ್ಮ ವೃತ್ತಿ ಮತ್ತು ವ್ಯಾಪಾರ ಜೀವನದಲ್ಲಿ ನಿಮ್ಮ ಈ ಗುಣಕ್ಕೆ ದೊಡ್ಡ ಮನ್ನಣೆ ಸಿಗಲಿದೆ. ಹತ್ತನೇ ಮನೆಯಲ್ಲಿರುವ ನಾಲ್ಕು ಗ್ರಹಗಳು ನಿಮಗೆ ವೃತ್ತಿ ಕ್ಷೇತ್ರದಲ್ಲಿ ಸೂಪರ್ ಪವರ್ ನೀಡಲಿವೆ. ವೃತ್ತಿಪರರಿಗೆ ಸೂರ್ಯನ ಶಕ್ತಿಯಿಂದಾಗಿ ಸರ್ಕಾರಿ ಉದ್ಯೋಗದಲ್ಲಿರುವವರಿಗೆ ಬಡ್ತಿ, ಅಧಿಕಾರ ಮತ್ತು ಗೌರವ ಹೆಚ್ಚುತ್ತದೆ. ಮೇಲಾಧಿಕಾರಿಗಳಿಂದ ದೊಡ್ಡ ಪ್ರಶಂಸೆ ಮತ್ತು ಜವಾಬ್ದಾರಿ ಸಿಗುತ್ತದೆ.
ಮಂಗಳನ ಪ್ರಭಾವದಿಂದ ನಿಮ್ಮ ಕೆಲಸದಲ್ಲಿನ ಚುರುಕುತನ, ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ಪ್ರಾಮಾಣಿಕತೆ ನಿಮಗೆ ದೊಡ್ಡ ಯಶಸ್ಸು ತಂದುಕೊಡುತ್ತದೆ. ವ್ಯಾಪಾರಸ್ಥರಿಗೆ ಬುಧ ಮತ್ತು ಶುಕ್ರನ ಸಂಯೋಜನೆಯು ನಿಮಗೆ ಮಾತುಗಾರಿಕೆ ಮತ್ತು ವ್ಯವಹಾರದಲ್ಲಿ ಲಾಭ ತರುತ್ತದೆ. ವಿಶೇಷವಾಗಿ ಕಲೆ, ವಿನ್ಯಾಸ, ಶಿಕ್ಷಣ, ವೈದ್ಯಕೀಯ ಅಥವಾ ಆಮದು ರಫ್ತು ವ್ಯವಹಾರದಲ್ಲಿದ್ದವರಿಗೆ ನಿರೀಕ್ಷೆಗೂ ಮೀರಿ ಲಾಭ ಕಾದಿದೆ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕಲು ಇದು ಶುಭ ಸಮಯ. ವೃತ್ತಿ ಜೀವನಕ್ಕೆ ವಿಶೇಷ ಸೂಚನೆ. ಈ ಮಹಾಯೋಗವು ನಿಮ್ಮಲ್ಲಿ ಅತಿಯಾದ ಆಕ್ರಮಣಶೀಲತೆ ಮತ್ತು ಅಹಂ ತರಬಹುದು. ಯಶಸ್ಸಿನ ಅಲೆಯಲ್ಲಿ ತೇಲುವಾಗ ವಿನಯವನ್ನು ಮರೆಯಬೇಡಿ. ಉದ್ಯೋಗದಲ್ಲಿನ ಆಂತರಿಕ ರಾಜಕೀಯವನ್ನು ತಾರ್ಕಿಕವಾಗಿ ಎದುರಿಸಿ, ಭಾವನಾತ್ಮಕವಾಗಿ ನಿರ್ಧಾರ ತೆಗೆದುಕೊಳ್ಳಬೇಡಿ. ಈ ತಿಂಗಳು ಹಣಕಾಸಿನ ವಿಷಯದಲ್ಲಿ ಭರ್ಜರಿ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ಎರಡನೇ ಮನೆಯಲ್ಲಿರುವ ಗುರು ಭಗವಾನನು ನಿಮ್ಮ ಧನಸ್ಥಾನ ಬಲಿಷ್ಠವಾಗಿಸುತ್ತದೆ. ಗುರು ಮತ್ತು ರಾಹುವಿನ ಸಂಯೋಜನೆಯಿಂದಾಗಿ ಅನಿರೀಕ್ಷಿತ ಧನಾಗಮನವಾಗುವ ಸಾಧ್ಯತೆ ಇದೆ. ಹಳೆಯ ಸಾಲಗಳಿಂದ ಸಂಪೂರ್ಣವಾಗಿ ಮುಕ್ತಿ ಹೊಂದುವ ಕಾಲವಿದು. ಲಾಟರಿ, ಪಿತ್ರಾರ್ಜಿತ ಆಸ್ತಿ ಅಥವಾ ಊಹಿಸಲಾಗದ ಹೂಡಿಕೆಯಿಂದ ದೊಡ್ಡ ಮಟ್ಟದ ಲಾಭಾಂಶವನ್ನು ನೀಡಲು ಪ್ರಾರಂಭಿಸುತ್ತವೆ. ನಿಮ್ಮ ಆಸ್ತಿ, ಹೊಸ ಮನೆ, ವಾಹನ ಅಥವಾ ನಿಮಗೆ ಬೇಕಾದ ಬೆಲೆ ಬಾಳುವ ವಸ್ತುವನ್ನು ಖರೀದಿಸುವ ನಿಮ್ಮ ಕನಸನ್ನು ನನಸು ಮಾಡಿಕೊಳ್ಳಬಹುದು. ಹಣಕಾಸಿಗೆ ವಿಶೇಷ ಸೂಚನೆ. ರಾಹುವಿನ ಪ್ರಭಾವದಿಂದ ಹಣಕಾಸಿನ ವಿಷಯದಲ್ಲಿ ಸುಲಭವಾಗಿ ಸಿಗುವ ರಿಸ್ಕ್ ಇರುವ ಹೂಡಿಕೆಗಳಿಗೆ ಮನಸ್ಸು ಹೋಗಬಹುದು. ಯಾವುದೇ ರಿಸ್ಕ್ ತೆಗೆದುಕೊಳ್ಳುವ ಮುನ್ನ ಹಣಕಾಸು ತಜ್ಞರ ಸಲಹೆ ಪಡೆಯಿರಿ. ನಿಮ್ಮ ಸಂಪತ್ತಿನ ಬಗ್ಗೆ ಹೆಚ್ಚಿನ ಪ್ರಚಾರ ಬೇಡ, ಅದನ್ನು ಗುಪ್ತವಾಗಿಡಿ. ಈ ತಿಂಗಳು ನಿಮ್ಮ ಕೌಟುಂಬಿಕ ಮತ್ತು ಪ್ರೇಮ ಜೀವನದಲ್ಲಿ ಒಂದು ಮಹತ್ತರ ತಿರುವು ಕಾದಿದೆ. ಗುರು ನಿಮ್ಮ ಎರಡನೇ ಮನೆಯಲ್ಲಿರುವುದರಿಂದ ಕೌಟುಂಬಿಕ ಜೀವನದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಕುಟುಂಬದಲ್ಲಿ ಮಾತುಕತೆ ಮತ್ತು ಸಂವಹನ ಹೆಚ್ಚುತ್ತದೆ. ಮಂಗಳಕರ ಕಾರ್ಯಕ್ರಮಗಳನ್ನು ಆಯೋಜಿಸಬಹುದು. ಪ್ರೀತಿಯಲ್ಲಿರುವವರಿಗೆ ನಿಮ್ಮ ಸಂಬಂಧ ಇನ್ನಷ್ಟು ಗಟ್ಟಿಯಾಗಿ ಮದುವೆಯತ್ತ ಸಾಗುವ ಸಾಧ್ಯತೆ ಇದೆ. ಸಂಗಾತಿಯೊಂದಿಗೆ ನಿಮ್ಮ ಪ್ರೀತಿ ಮತ್ತಷ್ಟು ಹೆಚ್ಚಾಗುತ್ತದೆ. ಒಂಟಿಯಾಗಿರುವವರಿಗೆ ನಿಮ್ಮ ಮಾತಿನ ಆಕರ್ಷಣೆಯಿಂದಲೇ ಒಬ್ಬ ವಿಶೇಷ ವ್ಯಕ್ತಿ ನಿಮ್ಮ ಜೀವನಕ್ಕೆ ಪ್ರವೇಶಿಸಬಹುದು. ಕೌಟುಂಬಿಕ ಸಂಬಂಧಕ್ಕೆ ವಿಶೇಷ ಸೂಚನೆ. ಧನಸ್ಥಾನದ ರಾಹುವಿನ ಪ್ರಭಾವದಿಂದ ನಿಮ್ಮ ಮಾತು ಕೆಲವೊಮ್ಮೆ ತಪ್ಪಾಗಿ ಅರ್ಥೈಸಲ್ಪಡಬಹುದು. ಆದ್ದರಿಂದ ಮಾತಿನ ಮೇಲೆ ಹಿಡಿತವಿರಲಿ ಮತ್ತು ಕೋಪವನ್ನು ನಿಯಂತ್ರಿಸಿ. ಕುಟುಂಬದ ಹಿರಿಯ ಸದಸ್ಯರ ಆರೋಗ್ಯದ ಕಡೆ ಹೆಚ್ಚು ಗಮನ ನೀಡಿ ಮತ್ತು ಅವರ ಆಶೀರ್ವಾದ ಪಡೆಯಿರಿ. ಆರೋಗ್ಯದ ವಿಷಯಕ್ಕೆ ಬಂದರೆ ಹತ್ತನೇ ಮನೆಯ ಮಂಗಳನ ಸಂಚಾರದಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕರಾಗಿರಬೇಕು. ಕೆಲಸದ ಒತ್ತಡದಿಂದಾಗಿ ರಕ್ತದೊತ್ತಡದಂತಹ ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧಿಸಿದ ತೊಂದರೆ ಅಥವಾ ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆಗಳು ಕಾಡಬಹುದು. ಅತಿಯಾದ ವಿಶ್ಲೇಷಣೆಯಿಂದ ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಪ್ರತಿದಿನ ಧ್ಯಾನ, ಯೋಗ ಮತ್ತು ಲಘು ವ್ಯಾಯಾಮ ಮಾಡುವುದು ಅತ್ಯಗತ್ಯ. ನಿಮ್ಮ ಆಹಾರ ಪದ್ಧತಿಯಲ್ಲಿ ಹೆಚ್ಚು ಗಮನ ಕೊಡಿ. ಆರೋಗ್ಯಕ್ಕೆ ವಿಶೇಷ ಸೂಚನೆ. ನಿಮ್ಮ ಕೋಪವನ್ನು ನಿಯಂತ್ರಿಸುವುದರಿಂದ ರಕ್ತದೊತ್ತಡದಂತಹ ಸಮಸ್ಯೆಗಳಿಂದ ದೂರವಿರಬಹುದು. ಮಾನಸಿಕ ಶಾಂತಿಗಾಗಿ ನೀರಿಗೆ ಸಂಬಂಧಿಸಿದ ಸ್ಥಳಗಳಿಗೆ, ಸಮುದ್ರ, ನದಿ ಭೇಟಿ ನೀಡುವುದು ಅತ್ಯಂತ ಶುಭ.
ಮೀನರಾಶಿಯವರೇ, ಈ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ನಿರ್ದಿಷ್ಟ ಸವಾಲನ್ನು ತರಲಿದೆ. ಅದುವೇ ನಿಮ್ಮ ಮಾತುಗಾರಿಕೆ ಮತ್ತು ಕೋಪದ ನಿಯಂತ್ರಣ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಫಲ ಸಿಗುತ್ತದೆ. ಆದರೆ ನಿಮ್ಮ ಕೋಪ ಮತ್ತು ಆಕ್ರಮಣಶೀಲ ಮಾತು ಕೆಲವೊಮ್ಮೆ ಸಂಬಂಧಗಳಲ್ಲಿ ಬಿರುಕು ತರಬಹುದು. ಈ ಸವಾಲನ್ನು ಯಶಸ್ವಿಯಾಗಿ ಎದುರಿಸಲು ಈ ಪರಿಹಾರಗಳನ್ನು ಪಾಲಿಸಿ. ಮೊದಲನೆಯದಾಗಿ, ನಿಮ್ಮ ರಾಶ್ಯಾಧಿಪತಿ ಗುರುವು. ಪ್ರತಿದಿನ ಗುರು ಚಾಲೀಸಾ ಅಥವಾ ಗುರು ಅಷ್ಟೋತ್ತರವನ್ನು ಪಠಿಸಿ. ಪ್ರತಿ ಗುರುವಾರ ದೇವಸ್ಥಾನಗಳಿಗೆ ಭೇಟಿ ನೀಡಿ ಮತ್ತು ದೇವಾಲಯದಲ್ಲಿ ಹಣಕಾಸು ಅಥವಾ ಗೋಧಿ ಹಿಟ್ಟನ್ನು ದಾನ ಮಾಡಿ. ಎರಡನೆಯದಾಗಿ, ಹತ್ತನೇ ಮನೆಯಲ್ಲಿ ಇಷ್ಟೊಂದು ಗ್ರಹಗಳು ಒಟ್ಟುಗೂಡಿದಾಗ ಶಿವನ ಆರಾಧನೆ ಅತ್ಯಗತ್ಯ. ಪ್ರತಿದಿನ ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಿ ಮತ್ತು ಓಂ ನಮಃ ಶಿವಾಯ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸಿ. ಮೂರನೆಯದಾಗಿ, ಮಾತಿನ ಸಮಸ್ಯೆ ಎದುರಾಗಬಹುದಾದ್ದರಿಂದ ಪ್ರತಿದಿನ ಸರಸ್ವತಿ ದೇವಿಯನ್ನು ಆರಾಧಿಸುವುದರಿಂದ ಮತ್ತು ಓಂ ಐಂ ಸರಸ್ವತೇ ನಮಃ ಮಂತ್ರವನ್ನು ಜಪಿಸುವುದರಿಂದ ಮಾತುಗಾರಿಕೆಯಲ್ಲಿ ಮಾಧುರ್ಯ ಮತ್ತು ಸ್ಪಷ್ಟತೆ ಬರುತ್ತದೆ. ನಾಲ್ಕನೆಯದಾಗಿ, ಬಡವರಿಗೆ ಸಿಹಿ ಪದಾರ್ಥಗಳು ಅಥವಾ ಹಳದಿ ಬಣ್ಣದ ಬಟ್ಟೆಗಳನ್ನು ದಾನ ಮಾಡುವುದರಿಂದ ಶುಭ ಫಲ ಸಿಗುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಡಿಸೆಂಬರ್ ತಿಂಗಳು ಮೀನ ರಾಶಿಯವರಿಗೆ ವೃತ್ತಿ, ಹಣಕಾಸು ಮತ್ತು ಕೌಟುಂಬಿಕ ಜೀವನದಲ್ಲಿ ಮಹಾ ತಿರುವು ತರಲಿದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಫಲ ಸಿಗುತ್ತದೆ. ಹಣಕಾಸಿನಲ್ಲಿ ಅನಿರೀಕ್ಷಿತ ಯಶಸ್ಸು ಖಚಿತ. ಆದರೆ ನಿಮ್ಮ ಕೋಪ ಮತ್ತು ಮಾತುಗಾರಿಕೆಯನ್ನು ನಿಯಂತ್ರಿಸುವುದು ಅತ್ಯಗತ್ಯ. ನಿಮ್ಮ ಧೈರ್ಯ ಮತ್ತು ಪರಿಹಾರಗಳನ್ನು ಪಾಲಿಸುವುದರಿಂದ ನೀವು ಈ ತಿಂಗಳನ್ನು ಯಶಸ್ವಿಯಾಗಿ ಮುಗಿಸಬಹುದು. ನೆನಪಿಡಿ, ಗ್ರಹಗಳು ಮಾರ್ಗದರ್ಶನ ನೀಡುತ್ತವೆ, ಆದರೆ ನಿಮ್ಮ ಕರ್ಮವೇ ಅಂತಿಮ ಫಲಿತಾಂಶವನ್ನು ನಿರ್ಧರಿಸುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಮೀನರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.